ನಮಸ್ಕಾರ. ಇವತ್ತು ನಾಲ್ಕನೇ ದಿನಕ್ಕೆ ನಮ್ಮ ಪಾದಯಾತ್ರೆ ಕಾಲಿಡ್ತಾ ಇದೆ. ನಾವು ಇವತ್ತು ಆ, ಕೊಡದುಗುಡ್ಡದಲ್ಲಿ ಹಾಲ್ಟ್ ಆಗಿದ್ವಿ. ಆ, ತುಂಬಾ ಅದ್ಭುತ ಜಾಗ ಅದು. ಇವತ್ತು ಸೂರೆಡ್ಡಿಹಳ್ಳಿಗೆ ನಡೆದುಕೊಂಡು ಹೋಗ್ತಾ ಇದ್ದೀವಿ. ಇನ್ನೇನು ಒಂದೂವರೆ ಕಿಲೋಮೀಟರ್ ಮಾತ್ರ ದೂರದಲ್ಲಿದೆ. ಅಲ್ಲಿಂದ ಮೀನ್ಗಾರಹಳ್ಳಿ, ಅಲ್ಲಿಂದ ಆ, ಪಾಲ್ನಾಯಕನಹಳ್ಳಿ, ಕಲ್ಲೇನಹಳ್ಳಿ, ಪಲ್ಲಾಗಟ್ಟೆ, ಪಲ್ಲಾಗಟ್ಟೆಯಿಂದ ದಿದ್ದಿಗೆ, ಅಲ್ಲಿಂದ ಆಸಗೋಡು, ಅಲ್ಲಿಂದ ಎರಡು ರಾಮಘಟ್ಟ ತಾಂಡ, ಆಮೇಲೆ ರಾಮಘಟ್ಟದಲ್ಲಿ ಗ್ರಾಮವಾಸ್ತವ್ಯ ಇರ್ತದೆ. ನನ್ನ ಕೋರಿಕೆ ಏನಂತಂದ್ರೆ, ಎಲ್ಲ ಗ್ರಾಮದಲ್ಲೂ ಅದ್ಭುತ ಸ್ವಾಗತ ಸಿಗ್ತಾ ಇದೆ. ನೀವು ಕೂಡ ನಮ್ಮ ಜೊತೆಗೆ ಕಾಲ್ನಡಿಗೆನಲ್ಲಿ ಪಾಲ್ಗೊಳ್ಳಿ, ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಿ. ಆ, ಈ ಪಾಲ್ಗೊಳ್ಳೋದ್ರ ಮೂಲಕ ಒಂದು ಇದನ್ನು ಅದ್ಭುತ ಸಕ್ಸಸ್ಫುಲ್ ಇವೆಂಟ್ ಮಾಡೋಣಂತೆ. ಯಾಕೆಂತಂದ್ರೆ ಇದು ಸಾಮಾನ್ಯ ಕಾರ್ಯ ಅಲ್ಲ. ಇದು ಆ, davangere ಇತಿಹಾಸ ಇರ್ಬೋದು, ಕರ್ನಾಟಕದ ಇತಿಹಾಸದಲ್ಲಿ ಈ ರೀತಿ ಯಾರು ಕೂಡ ಒಂದು ಕಾಲ್ನಡಿಗೆ ಮೂಲಕ ಆ, ಗ್ರಾಮೀಣ ಭಾಗಕ್ಕೆ ಯಾರು ತಲುಪಿಲ್ಲ. ವಿನಯ ನಡೆ ಹಳ್ಳಿ ನಡಿಗೆ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಆ, ಯಾರ್ಯಾರು ಅಭಿಮಾನಿಗಳಿದ್ದೀರಿ, ಕಾಂಗ್ರೆಸ್ ಕಾರ್ಯಕರ್ತರಿದ್ದೀರಿ, ನಿಮ್ಗೆಲ್ಲರಿಗೂ ನನ್ನ ಮನವಿ ಏನಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲರೂ ಬಂದು ಆ, ಪಾಲ್ಗೊಳ್ಳೋದ್ರ ಮೂಲಕ ಈ ಒಂದು ಪಾದಯಾತ್ರೆಗೆ ಶಕ್ತಿ ತುಂಬಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತಾ, ಆ, ನಿಮ್ಮನ್ನ ಕಾಯ್ತಾ ಇರ್ತೀನಿ, ನೀವು ಬರ್ತೀರಾ ಅಂತಂದ್ಬಿಟ್ಟು. ನೀವು ಚನ್ ಚನ್ನಗಿರಿನಲ್ಲಾದ್ರೂ ಇರಿ, ಹರಪನಹಳ್ಳಿನಲ್ಲಾದ್ರೂ ಇರಿ, ಹೊನ್ನಾಳಿನಲ್ಲಾದ್ರೂ ಇರಿ, ದಯವಿಟ್ಟು ನೀವು ಇಷ್ಟೋ ಎಷ್ಟೊಂದ್ ಜನ ಸಾವಿರಾರು ಜನ ಆಲ್ರೆಡಿ ನನಗೆ ಪರಿಚಯಸ್ಥರಾಗಿದ್ದೀರಿ. ನೀವೆಲ್ಲ ಮನೆ ಬಿಟ್ಟು ಹೊರಗೆ ಬರ್ಬೇಕಂತ ಕೇಳ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.